ಎಲ್ಲರಿಗೂ ನಮಸ್ಕಾರ. ಈ ಭಾರತೀಯ ಧರ್ಮಶಾಸ್ತ್ರದೊಳಗೆ ನಮಸ್ಕಾರ ಪದ್ಧತಿಯನ್ನು ಬಹಳ ವಿಶೇಷವಾಗಿ ಪರಿಗಣಿಸಲಾಗುತ್ತದೆ. ನಮ್ಮ ಭಾರತೀಯ ಸಂಸ್ಕಾರ ಏನದಲ್ಲ, ಇದೊಂದು ದೊಡ್ಡ ಮೌಲ್ಯವಾಗಿ ಸ್ವೀಕಾರ ಮಾಡಿಕೊಂಡಿದೆ ಯಾವಾಗಲೂ ಕೂಡ. ಇದರೊಳಗೆ ಮತ್ತೇನೇನು ಹೆಸರು ಬರ್ತವೆ ಇದಕ್ಕೆ ಪರ್ಯಾಯ ಅಂತಂದರೆ ಪ್ರಣಾಮ, ವಂದನೆ, ಶರಣು, ಶರಣು ಶರಣಾರ್ಥಿ, ಅನೇಕ ಹೆಸರುಗಳಿಂದ ಪ್ರಚಲಿತದೊಳಗಿರುವಂತಹ ಈ ನಮಸ್ಕಾರ ಇದು ಏನು ಸಾರ್ತದ ಅಂತಂದರೆ ಸಮಾಜದ ಐಕ್ಯತೆ ಹಾಗೂ ವ್ಯಕ್ತಿಯ ನೈತಿಕ ಮೌಲ್ಯಗಳ ವರ್ಧನೆ ಮಾಡ್ತದೆ ಅಂತ ಹೇಳ್ಬೋದು. ಅವನು ಮಾಡೋ ರೀತಿಯಿಂದ ಏನೋ ನಮಸ್ಕಾರ ಮಾಡ್ತೀರಾ, ಹಾಯ್ ಅಂತೀರೋ, ಹಲೋ ಅಂತೀರೋ, ಏನೇನೋ ಬಂದುಬಿಟ್ಟವಲ್ಲ, ಅವ್ರು ಮಾಡೋ ರೀತಿಯಿಂದಲೇ ಅವರ ವ್ಯಕ್ತಿತ್ವವನ್ನು ನಾವು ಇವತ್ತು ಅಳಿಬಹುದಾಗಿದೆ. ಬದುಕಿಗೆ ಅನ್ನ ನೀರ ನೀಡುವಂಥವನು ದೇವರು, ಮಾರ್ಗದರ್ಶನ ಮತ್ತು ಜ್ಞಾನ ನೀಡುವಂಥವರು ತಂದೆ ತಾಯಿ, ಗುರು ಹಿರಿಯರು, ಋಷಿ ಮುನಿಗಳು, ಸಂತ ಮಹಂತರು, ಶರಣರು ಎಲ್ಲರೂ ನಮಗೆ ಅನೇಕ ವಿಧವಾಗಿ ಮಾರ್ಗದರ್ಶನವನ್ನು ನೀಡ್ತಾನೆ ಇರ್ತಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ಲ, ಯಾವುದರ ಮುಖಾಂತರ ಕೃತಜ್ಞತೆ ಅಂತಂದರೆ ನಮಸ್ಕಾರ, ವಂದನೆ, ಅಭಿನಂದನೆ, ಪ್ರಣಾಮಗಳು, ಶರಣು ಶರಣಾರ್ಥಿಗಳು, ಈ ಎಲ್ಲ ಶಬ್ದಗಳನ್ನು ಮೃದುವಾಗಿ, ತಲೆಬಾಗಿ, ಹೃದಯಪೂರ್ವಕವಾಗಿ ಹೇಳಿದಾಗ ನಾವು ಅವರ ಉಪಕಾರ ಸ್ಮರಣೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸಿದಂಗೆ ಆಗ್ತದೆ. ಜನರು ಯಾವುದೇ ಮಹತ್ವದ ಕಾರ್ಯ ಆರಂಭ ಮಾಡಬೇಕಾದಾಗಲೂ ಕವಿ ಸಾಹಿತಿಗಳು, ವಿದ್ವಾಂಸರು ತಮ್ಮ ಕೃತಿ ರಚನೆಯ ಪ್ರಾರಂಭದೊಳಗೆ ಅದೇನೋ ನಾವು ದೇವರ ಮೇಲೆ ಬಹಳ ಭಕ್ತಿ ಇದ್ದರೆ ದೇವರಿಗೆ ನಮಸ್ಕಾರ ಮಾಡ್ತೀವಿ, ತಂದೆ ತಾಯಿಗೆ ನಮಸ್ಕಾರ ಮಾಡ್ತೀವಿ, ಹೇಗೋ ಒಟ್ಟಾರೆ ನಾವು ನಮಸ್ಕಾರವನ್ನು ಹೇಳಿನೇ ನಮ್ಮ ಕಾರ್ಯವನ್ನು ಆರಂಭ ಮಾಡೋ ಪದ್ಧತಿ ನಮ್ಮದು. ಅಷ್ಟೇ ಅಲ್ಲದೆ ಈ ಗೌರವಾನ್ವಿತ ವ್ಯಕ್ತಿಗಳು ಎಲ್ಲ ಆಗಮಿಸಿದಾಗ ನಾವು ಎದ್ದು ನಿಂತು ಅವರಿಗೆ ನಮಸ್ಕಾರ ಹೇಳಿ ಶಿರಬಾಗೋದು, ಆಮೇಲೆ ನಮ್ಮನ್ನೇ ನಾವು ಪರಿಚಯ ಮಾಡ್ಕೊಳ್ತಾ ಶಿರಬಾಗ್ತಾ ನಮಸ್ಕಾರ ಮಾಡೋದು. ಆಮೇಲೆ ಸಾಮಾನ್ಯವಾಗಿ ಪಾಶ್ಚಾತ್ಯ ದೇಶದೊಳಗೆ ಶೇಕ್ ಹ್ಯಾಂಡ್ ಅಂತೀರಲ್ಲ, ಹಸ್ತಲಾಘವ ಮಾಡ್ತಾರವರು. ಆದರೆ ನಮ್ಮ ದೇಶದೊಳಗಿದು ಅದು ನಮಸ್ಕಾರ ಮಾಡೋ ರೀತಿ ಹೇಗೆ ಅಂತಂದರೆ ಎರಡೂ ಕೈಗಳನ್ನು ಜೋಡಿಸಿ ಎದೆಯ ಮೇಲಿರಬೇಕು ಕೈಗಳು. ಯಾಕೆ ಎದೆ ಮೇಲೇ ಇರಬೇಕು ಅಂತಂದರೆ ನಮ್ಮ ಹೃದಯದಲ್ಲಿನ ಪರಮಾತ್ಮ ಅವರ ಹೃದಯದಲ್ಲಿನ ಪರಮಾತ್ಮನಿಗೆ ಶರಣು ಬಂದಿದ್ದಾನೆ ಅಂತ ಅರ್ಥ. ಅದಕ್ಕೆ ಈ ಭಾರತೀಯ ಧರ್ಮಶಾಸ್ತ್ರದೊಳಗೆ ಕಿರಿಯರು ಹಿರಿಯರಿಗೆ ವಂದಿಸೋದನ್ನು ಅಭಿವಾದನ ಅಂತ ಕರೀತಾರೆ. ಅದಕ್ಕೆ ಪ್ರತಿಯಾಗಿ ಹಿರಿಯರು ಕಿರಿಯರಿಗೆ ಆಶೀರ್ವಾದ ಮಾಡೋದನ್ನು ಪ್ರತ್ಯಭಿವಾದನ ಅಂತ ಕರೀತಾರೆ. ಈ ಸಂದರ್ಭದೊಳಗೆ ಹಾರೈಸಬೇಕಲ್ಲ ನಮಸ್ಕಾರ ಮಾಡಿದವರಿಗೆ, ಏನಂತ ಸ್ವಸ್ತಿ, ಆಯುಷ್ಮಾನ್ ಭವ, ವರ್ಧಸ್ವ ಅಂತ ಆಶೀರ್ವಾದ ಮಾಡ್ತಾರೆ. ಮಹಿಳೆಯರಿಗಾದರೆ ದೀರ್ಘ ಸುಮಂಗಲಿ ಭವ, ಸೌಭಾಗ್ಯವತಿ ಭವ, ಹೀಗೆ ಏನೇನೋ ಆಶೀರ್ವಾದಗಳನ್ನು ಮಾಡೋ ಪರಂಪರೆ ನಮ್ಮದು. ನಮ್ಮ ದೇಹದೊಳಗಿನ ವಿವಿಧ ಅಂಗಗಳನ್ನು ನೆಲಕ್ಕೆ ಸ್ಪರ್ಶಿಸುವುದು ಕೂಡ ನಮಸ್ಕಾರದ ಒಂದು ರೀತಿ. ಅದು ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತೀವಲ್ಲ, ಅವು ನೆಲಕ್ಕೆ ಎಲ್ಲ ಅಂಗಗಳನ್ನು ತಾಕಿಸಿ ಹಿರಿಯರಿಗೆ, ದೇವರಿಗೆ ನಾವು ನಮಸ್ಕಾರ ಮಾಡ್ತೀವಿ. ಕುಲ ಗೋತ್ರಗಳನ್ನು ಸ್ಮರಣೆ ಮಾಡಿಕೊಂಡು ಹಿರಿಯರ ಪಾದ ಸ್ಪರ್ಶ ಮಾಡ್ತೀವಿ. ಪಂಚಾಂಗ, ಸಾಷ್ಟಾಂಗ, ದೀರ್ಘದಂಡ ನಮಸ್ಕಾರ, ಹೀಗೆ ಶಿರಸಾಷ್ಟಾಂಗ ನಮಸ್ಕಾರ, ಏನೆಲ್ಲ ನಮೂನೆಯ ನಮಸ್ಕಾರಗಳನ್ನು ನಾವು ಮಾಡ್ತೀವಿ. ಶಿರಸಾಷ್ಟಾಂಗ ಹೇಗೆ ಅಂತಂದರೆ, ಎರಡು ಪಾದ, ಎರಡು ಮೊಳಕಾಲುಗಳನ್ನು, ಕೈ, ಎದೆ ಮತ್ತು ಶಿರ ಅಂದರೆ ತಲೆ, ಇವುಗಳನ್ನು ನೆಲಕ್ಕೆ ಸ್ಪರ್ಶ ಮಾಡಿ ಉದ್ದಕ್ಕೆ ಮಲ್ಕೊಂಡು ಮಾಡ್ತೀವಲ್ಲ, ಅದು ಶಿರಸಾಷ್ಟಾಂಗ ನಮಸ್ಕಾರ. ನಮಸ್ಕಾರ ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯ ಅಂತ ಮೂರು ವಿಧವಾಗಿರೋದನ್ನು ಕಾಣ್ತೀವಿ. ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ಪ್ರತಿದಿನ ನಮಸ್ಕಾರ ಮಾಡೋದು ನಿತ್ಯ. ಹಬ್ಬ ಹರಿದಿನದಂಥ ವಿಶೇಷ ಸಂದರ್ಭಗಳಲ್ಲಿ, ಆಮೇಲೆ ತೀರ್ಥಕ್ಷೇತ್ರ ಯಾತ್ರೆಗೆ ಹೋಗಿರ್ತೀವಲ್ಲ, ಅಲ್ಲಿಂದ ಹೋಗಿ ಬಂದವರಿಗೆ, ಮಠ ಮಂದಿರಗಳಿಗೆ ಹೋದಾಗ, ಸ್ವಾಮಿ ಸಾಧು ಸನ್ಯಾಸಿಗಳಿಗೆ ಬಹುದಿನಗಳ ನಂತರ ಭೇಟಿಯಾದವ್ರಿಗೆ ಏನು ಮಾಡ್ತೀವಲ್ಲ, ಅದು ನೈಮಿತ್ತಿಕ. ಇನ್ನು ದೀರ್ಘಾಯುಷ್ಯ, ಆರೋಗ್ಯ, ಜ್ಞಾನ, ವಿದ್ಯೆ, ಮೋಕ್ಷ ಮುಂತಾದವುಗಳ ಸಂಪಾದನೆಗೋಸ್ಕರ ಮಾಡ್ತೀವಲ್ಲ, ಅದು ಕಾಮ್ಯಕ ಅನ್ನಿಸ್ಕೋತದೆ. ಒಟ್ಟಾರೆ ನಮಸ್ಕಾರ ನಮ್ಮೊಳಗೆ ಪರಸ್ಪರ ಪ್ರೀತಿ, ವಿಶ್ವಾಸವನ್ನು ಹೆಚ್ಚು ಮಾಡ್ತದೆ. ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಬಹಳ ಮಹತ್ವದ ಪಾತ್ರ ವಹಿಸ್ತದೆ. ನಮಃ ಅಂತಂದರೆ ಬಾಗು ಅಂತಲೇ ಅರ್ಥ. ನಯ ವಿನಯಗಳ ಪ್ರತೀಕವೂ ಆಗಿದೆ ಇದು ನಮಸ್ಕಾರ. ಎಲ್ಲರೂ ನಯ ವಿನಯದಿಂದ ಬದುಕಿದ್ರೆ ಸಂಘರ್ಷಣೆ ಇರೋದಿಲ್ಲ. ನಮಃ ಎಂಬುದನ್ನು ನ ಮಮ ಎಂದು ತಿಳ್ಕೊಂಡಾಗ ನನ್ನದಲ್ಲ, ನನ್ನದನ್ನೋದೇನೂ ಇಲ್ಲ ಅನ್ನುವಂಥ ಅರ್ಥ ಬಂದು ಶರಣಾಗತಿಯನ್ನು ಸೂಚಿಸ್ತದೆ. ಇದೇ ವ್ಯಕ್ತಿಯ ಮೋಕ್ಷಕ್ಕೆ ಕಾರಣ ಆಗ್ತದೆ. ಯಾವಾಗ ನಾವು ದೇವರಲ್ಲಿ ಸಂಪೂರ್ಣ ಶರಣಾಗತರಾಗ್ತೀವಿ, ಅವತ್ತು ನಮ್ಮ ಮೋಕ್ಷ ಅಂತಲೇ ಹೇಳ್ಬೋದು. ಇದು ನಮ್ಮ ಸನಾತನ ಪರಂಪರೆ, ದಿವ್ಯ ಪರಂಪರೆ ಅಂತ ಹೇಳ್ಬೋದು. ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ನಮಸ್ಕಾರ. ಈ ಭಾರತೀಯ ಧರ್ಮಶಾಸ್ತ್ರದೊಳಗೆ ನಮಸ್ಕಾರ ಪದ್ಧತಿಯನ್ನು ಬಹಳ ವಿಶೇಷವಾಗಿ ಪರಿಗಣಿಸಲಾಗ್ತದೆ. ನಮ್ಮ ಭಾರತೀಯ ಸಂಸ್ಕಾರ.